ಎಲ್ರಿಗೂ ನಮಸ್ಕಾರ. ನಾವು ಕಂಟ್ರೋಲ್ ಅಂಡ್ Coordination lesson ಅಲ್ಲಿ nervous system, human nervous system ಅನ್ನ ನೋಡಿದ್ವಿ. ಅದರಲ್ಲಿ central nervous system, peripheral nervous system ಅನ್ನ ನಾವು ಕಲ್ತಿದ್ವಿ. ಆಮೇಲೆ ಹ್ಯೂಮನ್ ಹಾರ್ಮೋನ್ಸ್ ಅನ್ನ ಕಲ್ತಿದ್ವಿ. ಆಮೇಲೆ ಪ್ಲಾಂಟ್ಸ್ ಅನ್ನ ಕಲ್ತಿದ್ವಿ. ಇನ್ನ ಪ್ಲಾಂಟ್ಸ್, ಮೂಮೆಂಟ್ಸ್ ಇನ್ ಪ್ಲಾಂಟ್ಸ್ ಅಂತ ಹೇಳಿ ಕರಿತಿದ್ವಿ. ಅದರಲ್ಲಿ growth independent movement, growth dependent movement ಅಂತೇಳಿ ನಾವು ಕಲಿತಾ ಹೋಗಿದ್ವಿ. ನೆಕ್ಸ್ಟ್ ಒನ್ ಅದರಲ್ಲಿ ಟೈಪ್ಸ್, ಗ್ರೋತ್ ಡಿಪೆಂಡೆಂಟ್ ಮೂಮೆಂಟ್ಸ್ ಅಲ್ಲಿ ಟೈಪ್ಸ್ ಅನ್ನು ನೋಡ್ತಾ ಇದ್ವಿ. ಫೋಟೋಟ್ರೋಪಿಸಮ್ ಅನ್ನುವಂಥದ್ದು ಲಾಸ್ಟ್ ಕ್ಲಾಸಸ್ ಅಲ್ಲಿ ನೋಡಿರುವಂತದ್ದು. ಎಸ್, ನೆಕ್ಸ್ಟ್ ಒನ್ ಜಿಯೋಟ್ರೋಪಿಸಮ್ ಅನ್ನುವಂಥದ್ದು ನೋಡೋಣ ಇವತ್ತಿನ ಕ್ಲಾಸ್ ಅಲ್ಲಿ. ಫೋಟೋಟ್ರೋಪಿಸಮ್ ಮೇನ್ ರಿಸೋರ್ಸಸ್ ಲೈಟ್ ಅಂತೇಳಿ ಕರೆಯುವಂಥದ್ದು. ಹೆಸರೇ ಸೂಚಿಸುವಂತೆ ಫೋಟೋ ಮೀನ್ಸ್ ಲೈಟ್ ಅಂತೇಳಿ ಕರೆಯುವಂಥದ್ದು. ಎಸ್, ಯಾವುದೇ ಒಂದು ಪ್ಲಾಂಟ್ ಸನ್ಲೈಟ್ ದಿಂದ ಅದು ಗ್ರೋತ್ ಆಗುವಂಥದ್ದು, that is called phototropism. Next one geotropism. This is a growth in response to gravity. ಅದು ಗ್ರಾವಿಟಿ ಮುಖಾಂತರ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಇದು ಒಂದು ಪ್ಲಾಂಟ್ ಇದೆ. ಎಸ್, ಯಾವುದೇ ಒಂದು ಪ್ಲಾಂಟ್ ಅನ್ನ ನಾವು ಅಡ್ಡಲಾಗಿ ಇಟ್ಟಿವಿ ಅಂತಂದ್ರೆ, ಅಡ್ಡಲಾಗಿ ಇಟ್ಟಿದ್ದು ರೂಟ್ಸ್ ಸೈಡ್ ಸಾಯಿಲ್ ಒಳಗಡೆ ಸೇರ್ಕೊಳ್ಳುವಂಥದ್ದು. ನೆಕ್ಸ್ಟ್ ಒನ್ ಈ ಸ್ಟೆಮ್ ಸೈಡ್ ಮೇಲ್ಗಡೆ ಹೋಗುವಂಥದ್ದು. This is called geotropism ಅಂತೇಳಿ ಕರಿತೀವಿ. ಎಸ್, ಈ ರೂಟ್ ಸೈಡ್ ಇದ್ದಿದ್ದಕ್ಕೆ ಪಾಸಿಟಿವ್ ಅಂತೇಳಿ ಕರೆದ್ರೆ, ಎಸ್, ಇನ್ನ ಸ್ಟೆಮ್ ಸೈಡ್ ನೆಗೆಟಿವ್ ಅಂತೇಳಿ ಕರೆಯುವಂಥದ್ದು. This is called geotropism ಅಂತೇಳಿ ಕರಿತೀವಿ. Next one, third one, hydrotropism, growth in response to water. For example, this is one of the plant. ಈ ಪ್ಲಾಂಟ್ ಅಲ್ಲಿ, ಎಸ್, ಈ ಪ್ಲಾಂಟ್ ಅನ್ನ ನಾವು, ಈ ಸಸ್ಯವನ್ನ ನಾವು ಪ್ಲಾಂಟ್ ಮಾಡಿದಾಗ ಇಲ್ಲಿ ಈ ರೂಟ್ಸ್ ಈ ಕಡೆ ಬೆಳೆದಿರುವಂತದ್ದು. ಈ ರೂಟ್ಸ್ ಅಲ್ಲಿ ನಾವು ವಾಟರ್ ಅನ್ನ ಈ ಸೈಡ್ ಹಾಕಿದ್ವಿ ಅಂತಂದ್ರೆ, ಎಸ್, ಆ ರೂಟ್ಸ್ ಈ ವಾಟರ್ ಸೈಡ್ ವಾಲುವಂತದ್ದು. ಅಂದ್ರೆ this is a positive hydrotropism ಅಂತೇಳಿ ಕರಿತೀವಿ. Yes, this is called growth in response to water. Water resources ಇದ್ದ ಕಡೆ ರೂಟ್ಸ್ ಬೆಳೆಯುವಂಥದ್ದು. This is a hydrotropism. Next one thigmotropism, growth away from touch ಅಂತೇಳಿ ಕರಿತೀವಿ. ಎಸ್ಪೆಷಲಿ ಅದು ಟಚ್ ಮಾಡಿದಾಗ ಅಥವಾ ಥಿಗ್ಮೋಟ್ರೋಪಿಸಮ್ ಅಂತ ಅಂದ್ರೆ ಬಳ್ಳಿ ಅಂತೇಳಿ ಕರಿತೀವಿ ನೋಡ್ರಿ. ಎಸ್, ಯಾವ್ದಾದ್ರೂ ಒಂದು ಸಪೋರ್ಟಿಂಗ್ ಇಲ್ಲಾರ್ದೆ ಅದು ಬೆಳೆಯೋದಿಲ್ಲ, ಬಳ್ಳಿ ಅಂತೇಳಿ ಕರೆಯುವಂಥದ್ದು. ನೆಕ್ಸ್ಟ್ ಒಂದು ಕೆಮೋಟ್ರೋಪಿಸಮ್ ಅಂತೇಳಿ ಕರಿತೀವಿ. ನಾವು ಲೈಫ್ ಪ್ರೊಸೆಸ್ ಅಲ್ಲಿ ಒಂದು ದಾಸವಾಳ ಹೂವನ್ನ ನಾವು ತಗೊಂಡು ನೋಡಿದಾಗ ಅಲ್ಲಿ ಬಂದಿರುವಂತದ್ದು, that is called chemotropism, growth in response to chemicals. Chemicals ಬಿಡುಗಡೆ ಆಗುವಂಥದ್ದು. ಯಾವ್ದಾದ್ರು ಫ್ಲವರ್ಸ್ ಅನ್ನ ತಗೊಂಡಾಗ ಕೆಮಿಕಲ್ಸ್ ಬಿಡುಗಡೆ ಆಗುವಂಥದ್ದು. ಎಸ್, ಪಾಲನ್ ಟ್ಯೂಬ್ ಫಾರ್ಮೇಶನ್ ಅಂದ್ರೆ ಈ ಟೈಪ್ ಇರುವಂತದ್ದು. ಎಸ್, ನಾವು ನೋಡಿರುವಾಗ ಈ ಟೈಪ್ ಇರುವಂತ ಪಾಲನ್ ಟ್ಯೂಬ್ ಅಂತೇಳಿ ಕರಿತೀವಿ. ಪಾಸಿಟಿವ್ ಕೆಮೋಟ್ರೋಪಿಸಮ್ ಹಾಗಿದ್ರೆ ಅದಕ್ಕೆ ಏನಂತೇಳಿ ಕರಿತೀವಿ ಅಂತಂದ್ರೆ ಪಾಸಿಟಿವ್ ಕೆಮೋಟ್ರೋಪಿಸಮ್ ಅಂತೇಳಿ ನಾವು ಕರೆಯುವಂಥದ್ದು. ಎಸ್, ಇಲ್ಲಿ ತನಕ ಪ್ಲಾಂಟ್ಸ್ ಅಲ್ಲಿ growth independent and growth dependent ಅನ್ನ ನೋಡಿದ್ವಿ. ಇನ್ನು ಪ್ಲಾಂಟ್ ಹಾರ್ಮೋನ್ಸ್ ಅನ್ನ ನೋಡೋಣ. ಪ್ಲಾಂಟ್ ಹಾರ್ಮೋನ್ಸ್ ಯಾವ ಟೈಪ್, ಕೆಮಿಕಲ್ಸ್ ಯಾವ ಟೈಪ್ ಅವು ಪ್ರೊಡ್ಯೂಸ್ ಆಗ್ತವೆ ಅಂತ. ಫಸ್ಟ್ ಒನ್ ಹಾರ್ಮೋನ್ಸ್ ಆಕ್ಸಿನ್ ಅಂತೇಳಿ ಕರೆಯುವಂಥದ್ದು. Auxin, it is a stem growth. Stem growth means ಅಥವಾ ನಾವು ಕಟ್ಟಿಗೆ ಅಂತೇಳಿ ಕರಿತೀವಿ ಅಥವಾ ಮುಂದ್ಗಡೆ ಇರುವಂತ ಸ್ಟೆಮ್ ಅಂತೇಳಿ ಕರೆಯುವಂಥದ್ದು. ಆ ಸ್ಟೆಮ್ ಅಲ್ಲಿ ಎಸ್ ಸನ್ಲೈಟ್ ಕಡೆ ಸನ್ಲೈಟ್ ಬಿತ್ತು ಅಂತಂದ್ರ ಎಸ್ ಆ ಆಕ್ಸಿನ್ ಅನ್ನುವಂತ ಹಾರ್ಮೋನ್ ಒಂದೇ ಕಡೆ ಕನ್ಸರ್ವೇಷನ್ ಆಗುವಂತದ್ದು ಅಥವಾ ಮುಂದ್ಗಡೆ ಕನ್ಸರ್ವೇಷನ್ ಆಗುವಂತದ್ದು. This is called auxin. Auxin, it is a plant hormone. Next ಒಂದು ಸ್ಟೆಮ್ ಗ್ರೋತ್ ಅಂದ್ರೆ ಅದು ಉದ್ದನೆ ಬೆಳೆಯುವಂತದ್ದು. ರೆಸ್ಪಾನ್ಸ್ ಟು ಲೈಟ್, ಯಾವುದರಿಂದ ರೆಸ್ಪಾನ್ಸ್ ಆಗುವಂತದ್ದು ಇದು? ಸನ್ಲೈಟ್ ಅಂತೇಳಿ ನಾವು ಕರಿತೀವಿ. ಸನ್ ಲೈಟ್ ಅಂತೇಳಿ ನಾವು ಕರೆಯುವಂಥದ್ದು. ನೆಕ್ಸ್ಟ್ ಒಂದು ರೆಸ್ಪಾನ್ಸ್ ಟು ಟಚ್, ಇದು ರೆಸ್ಪಾನ್ಸ್ ಟು ಟಚ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಒಂದು gibberellin hormone. Gibberellin hormone in a plant. This is a stem growth. ಇದು ಸ್ಟೆಮ್ ಗ್ರೋತ್ ಅಂತೇಳಿ ಕರೆಯುವಂಥದ್ದು. ಎಸ್, ಎಕ್ಸಾಂಪಲ್ಸ್ ಕೊಡುವಂಥದ್ದು ಸನ್ಫ್ಲವರ್ ಅಂತೇಳಿ ಎಕ್ಸಾಂಪಲ್ ನಾವು ಕೊಡಬಹುದು. ಸನ್ಫ್ಲವರ್ ನಾವು ಸನ್ಲೈಟ್ ಅಲ್ಲಿ, ಎಸ್ಪೆಷಲಿ ಸನ್ಲೈಟ್ ಈಸ್ಟ್ ಅಲ್ಲಿ ಅವ ಸನ್ ರೈಸ್ ಆಯ್ತು ಅಂತಂದ್ರ ಅದು ಸನ್ಫ್ಲವರ್ ಈ ಕಡೆ ತಿರುಗುವಂಥದ್ದು. ನೆಕ್ಸ್ಟ್ ಸನ್ಲೈಟ್ ಮಿಡಲ್ ಬಂದಾಗ ಸ್ಟ್ರೇಟ್ ಆಗಿರುವಂತದ್ದು. ಸನ್ಲೈಟ್ ಸನ್ಸೆಟ್ ಆಗುವಂತದ್ದು ಟೈಮ್ ಅಲ್ಲಿ ಈ ಕಡೆ ತಿರುಗುವಂತದ್ದು. This is a gibberellin hormone ಅನ್ನಂತೇಳಿ ಕರಿತೀವಿ. ಇನ್ನ ನೆಕ್ಸ್ಟ್ ಒಂದು cytokinin. This is in a seeds, ಅದರ ಬೀಜ ಅಂತೇಳಿ ಕರಿತೀವಿ. ಬೀಜ ನಾವು ಭೂಮಿಯಲ್ಲೇ ಹಾಕಿದಾಗ ಒಂದೇ ದಿವಸಕ್ಕೆ ಅದು ಗ್ರೋತ್ ಆಗೋದಿಲ್ಲ. Day by day, day by day ಮೊಳಕೆ ಒಡೆಯುತ್ತಾ ಅದು ಗ್ರೋತ್ ಆಗೋದಕ್ಕೆ ಸೈಟೋಕೈನಿನ್ ಅಂತೇಳಿ ನಾವು ಕರಿತೀವಿ. Last one abscisic acid in a plant. For example, ನಾವು ಭತ್ತವನ್ನು ನೋಡಿದಾಗ ಅಥವಾ ಗೋಧಿ, ಸದಕ ಅಥವಾ ಎಕ್ಸೆಟ್ರಾ ಯಾವುದನ್ನು ನೋಡಿದಾಗ ಅದು 3 months or 4 months ಆದ ತಕ್ಷಣ ತನ್ನಿಂದ ತಾನೇ ಅದು ಡ್ರೈ ಆಗಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಥವಾ ಒಣಗೋಕೆ ಸ್ಟಾರ್ಟ್ ಮಾಡುತ್ತೆ. This is called abscisic acid. ಅಲ್ಲಿ ಅಬ್ಸೆಸಿಕ್ ಆಸಿಡ್ ಕ್ಯಾನ್ಸಲ್ ಆಗುವಂಥದ್ದು. Yes, this is a leaf wilting. For example, ಎಲೆಗಳು ಉದುರುವಂಥದ್ದು. ಹಸಿರು ಇದ್ದಂತ ಎಲೆಗಳು ಅರಿಶಿನ ಬಣ್ಣ ಹಳದಿ ಕಲರ್ ಆಗಿ ಆ ಎಲೆ ಉದುರುವಂಥದ್ದು ಅಬ್ಸಿಸಿಕ್ ಆಸಿಡ್ ಕೆಲಸ ಮಾಡುತ್ತೆ ಅಂತೇಳಿ ಹೇಳ್ತೀವಿ. ಹಾಗಾದ್ರೆ ಇವತ್ತಿನ ದಿವಸ ನಾವು ಪ್ಲಾಂಟ್ಸ್ ಅನ್ನ ನೋಡಿದ್ವಿ, growth independent, growth dependent and plant hormones ಅನ್ನ ನೋಡಿದ್ವಿ. ಟೋಟಲಿ ಆಗಿ ನಾವು ಕಂಟ್ರೋಲ್ ಅಂಡ್ Coordination ಲೆಸನ್ ಅಲ್ಲಿ human nervous system, human hormones, ಅದರಲ್ಲಿ ಹ್ಯೂಮನ್ ನರ್ವಸ್ ಸಿಸ್ಟಮ್ ಅಲ್ಲಿ ಬ್ರೈನ್ ಅನ್ನ ನೋಡಿದ್ವಿ, ಸ್ಪಿನಲ್ ಕಾರ್ಡ್ ಅನ್ನ ನೋಡಿದ್ವಿ. ನೆಕ್ಸ್ಟ್ ಒನ್ ಹ್ಯೂಮನ್ ಹಾರ್ಮೋನ್ಸ್ ಅನ್ನು ನೋಡಿದ್ವಿ, ಕೆಲವೊಂದು ಗ್ಲ್ಯಾಂಡ್ಸ್ಗಳು ಬಂದ್ವು ಅಲ್ಲೇ. ಆಮ್ಯಾಗ ಪ್ಲಾಂಟ್ಸ್ ಅನ್ನು ನೋಡಿದ್ವಿ, ಆಮ್ಯಾಗ ಪ್ಲಾಂಟ್ಸ್ ಹಾರ್ಮೋನ್ ಅನ್ನ ನೋಡಿದ್ವಿ. ಇದರ ಮೇಲೆ ಒಂದು 2 marks compulsory, 2 or 3 marks compulsory ಬರುವಂತದ್ದು. ಎಸ್, ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ.